ಸರ್ ನಮಸ್ಕಾರ.
ನಮಸ್ತೆ ಮೇಡಮ್, ನಮಸ್ತೆ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್.
ಎಸ್.
ನಮ್ದು ಇದು ಎರಡು ಶಾಪ್ ಮಾತ್ರ ಇರುತ್ತೆ. ಬೇರೆ ಯಾವ್ದೇ ರೀತಿ ಬ್ರಾಂಚಸ್ ಆಗ್ಲಿ ಮತ್ತೊಂದು ಬೇರೆ ನೇಮ್ ನಲ್ಲಾಗ್ಲಿ ನಮ್ಮ ಶಾಪ್ ಇಲ್ಲ. ನಮ್ದು ಇರೋದು ಇದೆರಡೇ ಶಾಪು. ಎರಡು ಶಾಪು Rajatha Complex ಅಲ್ಲಿ ಇದೆ.
ಓಕೆ.
ಇಲ್ಲಿ ನಾವು ಈ ಶಾಪ್ ನಲ್ಲಿ ನಿಮಗೆ blouse work, aari work, stitching, gown stitching, dress stitching, ಈ ತರ ಎಲ್ಲಾ ವಿಧವಾದಂತದ್ದು ಮಾಡಿಸ್ಕೊಡ್ತೀನಿ. ಇಲ್ಲಿ ನಿಮಗೆ ಸ್ಟಾರ್ಟ್ ಆಗುತ್ತೆ 2000 ಇಂದ ಸ್ಟಾರ್ಟ್ ಆದ್ರೆ ಅಪ್ ಟು 50,000 ರುಪೀಸ್ ವೆರೈಟಿ ಸಿಗುತ್ತೆ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ 2000 ಇಂದ ಅರೌಂಡ್ 4500 ಏನೇನು ವೆರೈಟೀಸ್ ಬರುತ್ತೆ, ಆ ವೆರೈಟೀಸ್ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಿಮ್ಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ಇಲ್ಲಿ ನಮ್ಮ ಶಾಪು ನಮ್ಮ Rajatha Complex ಬಂದು ಅಲ್ಲಿ ಮೆಟ್ಲು ಹತ್ತ ಟೈಮಲ್ಲಿ ಕೂಡ ನಿಮ್ಗೆ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ. ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳಿದ್ರೆ ಇಲ್ಲಿದೆ ಬನ್ನಿ, ಆ ಕಡೆ ಇದೆ ಬನ್ನಿ ಅಂತ ನಿಮ್ಗೆ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ನೋಡೋಣ.
ಎಸ್.
ಮೇಡಮ್ ನೋಡಿ, ಈ ಸಾರಿ ಬಂದು ನಿಮಗೆ 2000 ರೂಪಾಯಿನಲ್ಲಿ ಬರುತ್ತೆ. ಒಂದ್ side big, ಒಂದ್ side small border, excellent saree.
2000.
ತುಂಬಾ ರಿಚ್ ಆಗಿ ಬರುತ್ತೆ, ಲೇಟೆಸ್ಟ್ ಆಗಿದೆ, ವೆರೈಟೀಸ್ ಕೂಡ ಸೂಪರ್ ಆಗಿದೆ.
ಓಕೆ.
ಇದರಲ್ಲಿ ಕಲರ್ಸ್ ಅಂತೂ ಸಖತ್ತಾಗಿದೆ. ಕಲರ್ಸ್ಗಳು ನೀವು ನೋಡ್ಬೋದು, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಎಲ್ಲ ಮಸ್ತ್ ಇದೆ ಸಾರಿ. ಇದ್ರ ಬೆಲೆ ಬಂದು 2000 ರುಪೀಸ್ ಆಗಿದೆ, 2000 ರೂಪಾಯಿ.
2000.
ಕಲರ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಇದು ವೆರೈಟಿ ಎಲ್ಲ ಡಿಫ್ರೆಂಟ್ ವೆರೈಟಿನೇ ಕೊಡ್ತೀವಿ.
ಆಲ್ಮೋಸ್ಟ್ ವಿಡಿಯೋದಲ್ಲಿ ಏನು ಪ್ರೈಸ್ ಮೆನ್ಷನ್ ಮಾಡ್ತೀವೋ ಅದಕ್ಕೆ ಕೊಟ್ಬಿಡ್ತೀರಿ.
ಸೇಮ್ ಸೇಮ್ ಮೇಡಮ್, ಯಾವುದೇ ಕಾರಣಕ್ಕೂ ಮಾತು ಚೇಂಜ್ ಮಾಡಲ್ಲ. ಕಸ್ಟಮರ್ ಆ ಟ್ರಸ್ಟ್ ಇಟ್ಟೆ ಬರ್ತಾರೆ. ಅದ್ರ ಜೊತೆನಲ್ಲಿ ಇದೊಂದು ಟಿಶ್ಯೂ ಕೊಡ್ತಾ ಇದ್ದೀನಿ, ಇದು ಕೂಡ 2000.
ಇದು ಡಿಫ್ರೆಂಟ್ ಆಗಿದೆಲ್ಲ ಸರ್.
ಡಿಸೈನರ್ ಟಿಶ್ಯೂ, ಇದು ಕೂಡ 2000 ಬರುತ್ತೆ ನಿಮಗೆ.
ಓಕೆ.
ವೆರೈಟಿ ಅಂತೂ ಬಹಳ ಚೆನ್ನಾಗಿದೆ. ಇದು ಬಂದು 2000 ರುಪೀಸ್ ಆಗುತ್ತೆ.
ಸೊ ಫ್ರೆಂಡ್ಸ್, 2000 ರೂಪಾಯಿಗೆ ಸೂಪರ್ ಆಗಿರುವಂಥ ಸೀರೆಗಳು ಇದೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತದೆ 2200 ರೂಪಾಯಿನಲ್ಲಿ ಒಂದು ಸ್ಟೈಪ್ಸ್ ಇರೋಂಥ ಸಾರಿ, ಬಾಡಿ ಬುಟ್ಟ ಬರುತ್ತೆ. ಒಂದ್ side big border, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್, ಪಲ್ಲು ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ.
ಓಕೆ.
ಸೂಪರ್ ಸಾರಿ, ಸಖತ್ತಾಗಿದೆ. ಬೆಲೆನೂ ಕೂಡ ನಿಮಗೆ ತುಂಬಾ ಕಡಿಮೆ ಕೊಡ್ತಾ ಇದೆ, 2200 ರೂಪಾಯಿನಲ್ಲಿ. ತುಂಬಾ ಸಾಫ್ಟ್ ಆಗಿದೆ, ವೆರೈಟಿನೂ ಕೂಡ ಸೂಪರ್ ಆಗಿದೆ.
2000. ಹಾಂ.
ಇದ್ರ ಬೆಲೆ ಬಂದು ನಿಮಗೆ 2200 ರೂಪಾಯಿ ಆಗಿರುತ್ತೆ.
ಓಕೆ.
ಇದರಲ್ಲಿ ಕಲರ್ಸ್ಗಳು ನೀವು ಅಬ್ಸರ್ವ್ ಮಾಡ್ಬೋದು, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳು.
ಸೊ ಫ್ರೆಂಡ್ಸ್, 2200 ರುಪೀಸ್ ಇದು.
ಇದೆಲ್ಲ ಬಂದು ನಿಮಗೆ 2200 ರೂಪಾಯಿ ಆಗಿರುತ್ತೆ. ಕಲರ್ಸ್ಗಳಂತೂ ಸಖತ್ತಾಗಿದೆ ನಿಮ್ಗೆ, ಒಂದಕ್ಕಿಂತ ಒಂದು ಸೂಪರ್ ಕಲರ್. ಬನ್ನಿ ನೋಡಿ ಖರೀದಿ ಮಾಡಿ. ಬಟ್ಟೆನೂ ಕೂಡ ನೀವು ಫೀಲ್ ಮಾಡಿ ತಗೋಬೋದು. ನೀವು ಏನೋ ತೋರಿಸಿದಾರೆ ಅಂತ ನಿಮ್ಮ ಮೈಂಡಲ್ಲಿ ಇತ್ತು ಅಂದ್ರೆ ಖಂಡಿತವಾಗಿ ಬನ್ನಿ, ಕ್ಲಾತ್ ಫೀಲ್ ಮಾಡಿ, ನಿಮಗೆ ಖುಷಿಯಾದ ಸಾರಿ ತಗೊಳ್ಳಿ. ಬಟ್ ಇದು ಬಂದು ನಿಮಗೆ 2200 ರೂಪಾಯಿ.
2200 ರುಪೀಸ್ಗೆ the best collections. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
2500 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಸಾರಿ, ಲಕ್ಷ ಬುಟ್ಟ ಸಾರಿ ಇದು.
ಎಸ್, ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ ಸಾರಿ, ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ,
ಈ ಸತಿ 2000 ರೂಪಾಯಿ ರೇಂಜಲ್ಲಿ ಹ್ಯೂಜ್ ಕಲೆಕ್ಷನ್ಸ್ ತಂದಿದ್ದೀರಾ ಸರ್. ತುಂಬ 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 ಸೂಪರ್ ಆಗಿದೆ.
ಸೂಪರ್ ಆಗಿದೆ ಸಾರಿ.
ಇದ್ರ ಬೆಲೆ ಬಂದು 2500 ರೂಪಾಯಿ ಆಗಿರುತ್ತೆ.
ಹ್ಞೂ
ಇದ್ರಲ್ಲೆಲ್ಲ ನಿಮ್ಗೆ ಕಂಪ್ಲೀಟ್ ಬರೋದ್ರೆ ಕುಟ್ಟು ಕಾಂಟ್ರಾಸ್ಟ್, ಕುಟ್ಟು ಕಾಂಟ್ರಾಸ್ಟ್ ಸಾರೀಸ್.
ಕುಟ್ಟು ಕಾಂಟ್ರಾಸ್ಟ್. ಓಕೆ
ವೆರೈಟಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಸರ್, ಇದು ರೆಟ್ಟಪಟ್ಟ ಬಾರ್ಡ್ರ್ ಅಂತ ಹೇಳ್ತಾರಲ್ವರ,
ಎಸ್ ಮೇಡಮ್, ಹೌದು
ಇವಾಗ ಇದು ಟ್ರೆಂಡಲ್ಲಿದೆ ಈ ಬಾರ್ಡ್ರು.
ಹೌದೌದು.
ಸೊ ಈ ಸ್ಯಾರಿ ಕೂಡ ಇವಾಗ ಯಾವುದು ಟ್ರೆಂಡಲ್ಲಿದೆಯೋ 2,500 ರೂಪಾಯಿಗೆ ಈ ಸೀರೆ ಸಿಗುತ್ತೆ.
ವೆರೈಟಿ ಅಂತ ತುಂಬಾ ಚೆನ್ನಾಗಿದೆ. ಇದ್ರ ಬೆಲೆ ಬಂದು 2500 ರೂಪಾಯಿ ಆಗಿರುತ್ತೆ. 2500 ರೂಪಾಯಿನಲ್ಲಿ ಒಂದು beautiful collection, beautiful sari.
S, ಇವಾಗ ಯಾವುದು ಟ್ರೆಂಡಲ್ಲಿ ಇದೆಯೋ ಆ ಕಲೆಕ್ಷನ್ಸ್ ಎಲ್ಲ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಸಿಕ್ಬಿಡುತ್ತೆ. ಸೊ ಮಿಸ್ ಮಾಡಬೇಡಿ, ಬನ್ನಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯಾಂಗ್ಳೂರಲ್ಲಿ ಇದ್ದೀರಾ ಅಂದರೆ ಡೆಫಿನೆಟ್ ಆಗಿ ನೀವು ಒಂದ್ಸತಿ ಆದರೂ ವಿಸಿಟ್ ಮಾಡಿರುವಂಥ ಸ್ಟೋರೇ ಬಂದ್ಬಿಟ್ಟು ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವರ ಸ್ಟೋರು. ನಿಮ್ಗೆ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಈಗ ನೆಕ್ಸ್ಟ್ ಒಂದು ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ ಕೊಡ್ತಾ ಇದೀನಿ.
ಹಾಂ ಹಾಂ
ಇದು ಬಂದು ಚಿಕ್ಕ ಚಿಕ್ಕ ಡಿಸೈನ್ ಬರುತ್ತೆ. ಬಾರ್ಡರ್ ಅಂತೂ ಸೂಪರ್ ಆಗಿದೆ. ಸೇಮ್ ನಿಮ್ಗೆ ಕಂಚಿನಲ್ಲಿ ಏನು ಪ್ಯೂರ್ ಅಲ್ಲಿ ಟಿಶ್ಯೂ ಬರುತ್ತೆ, ಸೇಮ್ ಟಿಶ್ಯೂ ನಾವು ಇಮಿಟೇಟ್ ಮಾಡಿ ಮಾಡ್ಸಿರೋದು.
ಹಾಂ ಓಕೆ,
ಇದ್ರ ಬೆಲೆ ಬಂದು ನಿಮಗೆ 2800 ರೂಪಾಯಿ ಮಾತ್ರ ಆಗಿರುತ್ತೆ.
2800.
2800 rupees. Beautiful saree. Cloth ಅಂತೂ ಸಾಕತ್ತಾಗಿದೆ, ತುಂಬಾನೇ ಸಾಫ್ಟ್ ಮೆಟೀರಿಯಲ್, ಬ್ಯೂಟಿಫುಲ್ ಆಗಿದೆ.
Super.
ವೆರೈಟಿನೂ ತುಂಬಾ ಚೆನ್ನಾಗಿದೆ. ಬನ್ನಿ, ನೋಡಿ, ಖರೀದಿ ಮಾಡಿ. Variety super variety. ನೀವು ಸಾರಿ ಹಿಡಿದ್ರೆ ತುಂಬಾ ಖುಷಿ ಪಡ್ತೀರಾ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಇದ್ರ ಬೆಲೆ ಬಂದು 2800 ರೂಪಾಯಿ ಮಾತ್ರ ಆಗಿರುತ್ತೆ ನೋಡಿ.
Okay, super. So friends, ಯಾರಿಗಾದ್ರು ಇದು ಬೇಕಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಬಂದು 2800.
ಬರೀ 2800 ರುಪೀಸ್ಗೆ the best collections ಇದಾಗಿರುತ್ತೆ. ಯೂಶಲಿ ಟಿಶ್ಯೂ ಸ್ಯಾರೀಸ್ಗಳೆಲ್ಲ ಬಂದ್ಬಿಟ್ಟು ತುಂಬ ರಫ್ ಆಗಿರುತ್ತೆ. ಬಟ್ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಸೂಪರ್ ಸಾಫ್ಟ್ ಆಗಿದೆ.
ಹೌದು
ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ. ನೀವು ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ದೊಡ್ಡ ದೊಡ್ಡ ಮಿರರ್ಸ್ ಕೂಡ ಇದೆ. ನೀವು ಬಂದು ನಿಮ್ಮ ಸ್ಯಾರೀಸ್ ನೀವು ಯಾವ್ದಾದ್ರು ಇಷ್ಟಪಟ್ಟರೆ ಅಂದರೆ ಅದನ್ನು ತೆಗೆದು ನಿಮ್ಮ ಮೇಲೆ ಹಾಸಿ ನೀವು ಹೇಗೆ ಫೀಲ್ ಮಾಡ್ತೀರಾ ಅನ್ನೋದನ್ನು ನೀವು ನೋಡಿ ಪರ್ಚೇಸ್ ಮಾಡ್ಕೋಬೋದು. ಈ ಸ್ಯಾರಿಗಳಲ್ಲಿ ಯಾವ್ದಾದ್ರು ಒಂದು ಇಷ್ಟ ಆಯಿತು ಅಂದರೂ ಕೂಡ ನೀವು ಆನ್ಲೈನ್ ಕೊರಿಯರ್ ಡುಂಜೋ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಕೋಬೋದು.
ಮೇಡಮ್, ನೋಡಿ, ನೆಕ್ಸ್ಟ್ ಒಂದು ಮೀನಾ ಟಿಶ್ಯೂ ಕೊಡ್ತಾ ಇದೀನಿ. ಇದು ಒಂದು ಸೆಲೆಬ್ರಿಟಿ ಸಾರಿ.
ಎಸ್,
ಸೆಲೆಬ್ರಿಟಿ ಸಾರಿನ ಇಮಿಟೇಟ್ ಮಾಡಿಸಿದೀವಿ.
ಹಾಂ ಹಾಂ
ಇದರ ಬೆಲೆ ಬಂದು 3200 ರೂಪಾಯಿ.
3200. Okay okay okay.
3200.
ವಾ, ಸೂಪರ್ ಸಾಫ್ಟ್ ಆಗಿದೆ.
ವೆರೈಟಿ ಅಂತೂ ಸಖತ್ತಾಗಿದೆ ಸಾರಿ, ತುಂಬಾ ಚೆನ್ನಾಗಿದೆ.
ಹಾಂ ಹ್ಞೂ
ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ. ಒಂದೊಂದು ಸಾರಿನೂ ಕೂಡ ಡಿಫ್ರೆಂಟ್ ಆಗಿ ಮಾಡ್ಸಿದೀನಿ, ಯಾವುದು ಕೂಡ ಕಾಮನ್ ಇಲ್ಲ.
ಹಾಂ
ಜೊತೆಗೆ ಇನ್ನೂ ಒಂದೇನಂದ್ರೆ, ನಾವು ಇಲ್ಲಿ ಏನ್ ಬೆಲೆ ಹೇಳ್ತೀನಿ ಅದೇ ಬೆಲೆನಲ್ಲಿ ನಿಮಗೂ ಸಾರಿ ಕೂಡ ಕೊಡ್ತೀನಿ.
ಓಕೆ.
ಯಾವುದೇ ಕಾರಣಕ್ಕೂ ಬೆಲೆ ಚೇಂಜ್ ಮಾಡಲ್ಲ.
ಹ್ಞೂ
ನಿಮ್ಗೆ ಏನೋ ಚೇಂಜಸ್ ಆದ್ರೂ ನಿಮ್ಗೆ ಕೇಳೋ ರೈಟ್ಸ್ ಇದೆ, ಧಾರಾಳವಾಗಿ ಕೇಳ್ರಿ, ಧಾರಾಳವಾಗಿ ಕೇಳ್ರಿ. ಆಫರ್ಸು ಕೂಡ ಹಾಗೆ, ನಾನು ಏನ್ ಆಫರ್ಸ್ ನಿಮಗೆ ಮೆನ್ಷನ್ ಮಾಡಿದ್ದೀನಿ ಆ ಆಫರ್ಸ್ನ ಖಂಡಿತವಾಗಿ ಕೊಡ್ತೀನಿ ನಾನು ನಿಮ್ಗೆ.
ಹ್ಞೂ ಎಸ್, ಇನ್ ಕೇಸ್ ಅಕಸ್ಮಾತ್ ಸಮ್ಟೈಮ್ಸ್ ಅದು ಮಿಸ್ ಆದರೆ, ಮರ್ತೋಗಿದ್ರು ಅಂದರೆ ನೀವೇ ಜ್ಞಾಪಿಸಿ, ಸರ್ ಈ ಥರ ಇದಕ್ಕೆ ಆಫರ್ ಇದೆಯಲ್ಲ ಯಾಕೆ ಅಂತ ಕೇಳಿ.
ಹೌದು ಹೌದು, ಖಂಡಿತ ಕೇಳಿ.
ಖಂಡಿತ
ಯಾಕಂದ್ರೆ ನಾನು ಕೂಡ ನೀವು ಪ್ರತಿಯೊಂದು ಸಲನೂ ಹೇಳ್ತೀನಿ, 10 ಪೀಸ್ ಮೇಲೆ ತಗೊಂಡ್ರೆ 10% additional discount, additional discount ಅಂತ ಪ್ರತಿ ವಿಡಿಯೋದಲ್ಲೂ ಮೆನ್ಷನ್ ಮಾಡ್ತೀನಿ.
ಅಡಿಷ್ನಲ್ discounts.
ಯಾಕಂದ್ರೆ Additional discount 10%, ಯಾಕಂದ್ರೆ ನನಗೆ ನನ್ನ ಕಸ್ಟಮರ್ ಇಂಪಾರ್ಟೆಂಟು. ಜೊತೆಗೆ ನಿಮಗೆ 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟು, ಅದ್ರ ಜೊತೆನಲ್ಲಿ ನಿಮಗೆ 25,000 ರುಪೀಸ್ ಮೇಲೆ ಮಾಡಿದ್ರೆ ಅದಕ್ಕೆ ಎಕ್ಸ್ಟ್ರಾ ಡಿಸ್ಕೌಂಟು.
ಎಸ್,
ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್, ಎಲ್ಲ beautiful saris.
Super. So friends, ಯಾರಿಗಾದ್ರೂ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತಹ ಮೀನಾ ಟಿಶ್ಯೂ ಸ್ಯಾರೀಸ್ಗಳಾಗಿರುತ್ತೆ.
ಇದ್ರ ಬೆಲೆ ಬಂದು ನಿಮಗೆ 3200 ರುಪೀಸ್ ಆಗಿದೆ. ಸಖತ್ತಾಗಿದೆ ಸಾರೀಸ್
3200, 3200 ರೂಪಾಯಿಗೆ ಇದೆ. ಏನಂತಲೇ ಗೊತ್ತಿಲ್ಲ. ಈ ಸತಿ ಬಂದಿರುವಂಥ ಎಲ್ಲ ಕಲೆಕ್ಷನ್ಸು the best ಆಗಿದೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನೋಡಿ. ನೆಕ್ಸ್ಟ್ ನಾನು ನಿಮ್ಗೊಂದು ಪೇಸ್ಟಲ್ ಕಲರ್ ಬ್ರೊಕೆಟ್ ಕೊಡ್ತಾ ಇದ್ದೀನಿ. ಇದು ಬಂದು ಟೋಟಲಿ ಎಲ್ಲ ಪೇಸ್ಟಲ್ ಕಲರ್ಸ್ ಬರುತ್ತೆ.
ಹ್ಞೂ ಹ್ಞೂ
ಬ್ರೊಕೆಟ್ ಸಾರಿ ಇದು ಸೂಪರ್ ಆಗಿದೆ, ತುಂಬಾ ಅಫೋರ್ಡಬಲ್ ಆಗಿ ಕೂತ್ಕೊಳ್ಳುತ್ತೆ sari.
ಓಕೆ. ಹ್ಞೂ
Front to back finishing super ಆಗಿರುತ್ತೆ, ವೆರೈಟಿನೂ ತುಂಬಾ ಚೆನ್ನಾಗಿದೆ.
ಎಸ್,
ಇದ್ರ ಬೆಲೆ ಬಂದು ನಿಮ್ಗೆ 3500 ರೂಪಾಯಿ ಆಗಿರುತ್ತೆ.
3500.
3500. ವೆರೈಟಿ ಮಾತ್ರ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಕಲೆಕ್ಷನ್ಸ್ ಐಟಮ್. ನೀವು ಅಬ್ಸರ್ವ್ ಮಾಡ್ಬೋದು, ನೀವು ಎಲ್ಲ ಕಂಪ್ಲೀಟ್ ಬರೋದೆಲ್ಲ ಪೇಸ್ಟಲ್ ಕಲರ್ಸ್.
ಹ್ಞೂ ವಾವ್.
ಪ್ರತಿಯೊಂದು ಸಾರಿನೂ ಕೂಡ ಪೇಸ್ಟಲ್ ಕಲರ್ಸೇ ಬರುತ್ತೆ ನಿಮಗೆ ನೋಡಿ. ಎಲ್ಲ ಹೊಸ ಕಲರ್ಸ್ಗಳು, complete latest.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಥರ ಸೀರೆಗಳು ಹೊಸ ಕಲೆಕ್ಷನ್ಸ್ ಆಗಿರುತ್ತೆ. ಇದೆಲ್ಲ ಬಂದ್ಬಿಟ್ಟು brand new collections, exclusive of ನಮ್ಮ Kanchi ಕೀರ್ತಿ Shubhalakshmi silks ಅಂತಲೇ ಮೆನ್ಷನ್ ಮಾಡ್ಬೋದು.
Yes, brand new colours
ಬಟ್ ಲೈಕ್ ಈ ಥರ ಕಲೆಕ್ಷನ್ಸ್ ಏನಾದರೂ ನಿಮಗೆ ಬೇಕು ಅಂದರೆ ಇದನ್ನು ಕೂಡ ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ, beautiful varieties, beautiful collections. So ನಿಮಗೆ ಯಾವುದಾದ್ರೂ ಒಂದು ಸೀರೆ ಸಹಿತ ಬೇಕು ಅಂದರೂ ಕೂಡ ಪರ್ಚೇಸ್ ಮಾಡ್ಕೊಬೋದು. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಇಲ್ಲೇ ನೀವು ಸ್ಟಿಚ್ ಕೂಡ ಮಾಡಿಸ್ಕೊಬೋದು ಯಾವುದಾದ್ರೂ ಸೀರೆಗಳು ಬೇಕು ಅಂದರೆ. ಸೊ ಪರ್ಚೇಸ್ ಮಾಡ್ಕೊಳ್ಳೋದು ಒಂದೇ ಬಾಕಿ. ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ಒಂದು ಪ್ಲೈನ್ ವಿತ್ ಬುಟ್ಟ, ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್. ಇದು ಬಂದ್ಬಿಟ್ಟು ನಿಮ್ಗೆ 50-50 ರೇಷ್ಮೆ.
ಎಸ್, <laughs> ನನ್ನ ಪರ್ಸನಲ್ ಫೇವ್ರೇಟ್.
ಎಸ್, 50-50 ರೇಷ್ಮೆ ಸೂಪರ್ ಆಗಿ ಬರುತ್ತೆ. ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬ್ಲೌಸ್, ಎಕ್ಸಲೆಂಟ್ ಲುಕ್ ಇದೆ ಸರ್.
ಸೊ ಫ್ರೆಂಡ್ಸ್, ಪ್ಯೂರ್ ಥರನೇ ಇದೆ, ಕರೆಕ್ಟ್.
ನೀವು ಬಂದು ಫೀಲ್ ಮಾಡಿದ್ರೆ ಇದು ಪ್ಯೂರ್ ತರ ಫೀಲ್ ಆಗತ್ತೆ ನಿಮ್ಗೆ. ಪ್ಯೂರ್ ತರನೇ ಇದೆ, ಬಟ್ ಪ್ಯೂರ್ ಅಲ್ಲ.
ಹಾಂ
50% ರೇಷ್ಮೆ, 50% ಮಿಕ್ಸ್ ಬರುತ್ತೆ.
ಹಾಂ
ಯಾಕಂದ್ರೆ ನನ್ನನ್ನ ಕಸ್ಟಮರ್ ಹುಡುಕೊಂಬರ್ದೆ ಆ ಟ್ರಸ್ಟ್ಗೋಸ್ಕರ ಬರ್ತಾರೆ. ಹಾಗಾಗಿ ನಾನು ಕಸ್ಟಮರ್ಗೆ ಮಿಸ್ಗೈಡ್ ಮಾಡ್ಲಿಕ್ಕೆ ಇಷ್ಟಪಡಲ್ಲ. ಇದು ಬಂದು 50-50 ರೇಷ್ಮೆ. ಇದ್ರ ಬೆಲೆ ಬಂದು 3800 ರೂಪಾಯಿ.
ಓಕೆ.
ಕಲರ್ಸ್ಗಳು ನೀವು ನೋಡಿ, ಒಂದಕ್ಕಿಂತ ಒಂದು ಸಖತ್ ಕಲರ್ಸ್,
ಸೊ ಫ್ರೆಂಡ್ಸ್, 3800 ರೂಪಾಯಿಗೆ ನಾನು ನಿಜವಾಗ್ಲೂ ಹೇಳ್ತೀನಿ, ಇದು ಸೂಪರ್ ವರ್ತಿ ಆಗಿದೆ.
4 ಕಲರ್ಸ್.
ಲೈಕ್ ನಮಗೆ ಆ ಒರಿಜಿನಲ್ ಫೀಲ್ ಕೊಟ್ಬಿಡುತ್ತೆ. ಈ ಸ್ಯಾರಿಗಳಲ್ಲಿ ನಿಮ್ಗೆ ಯಾವ್ದಾದ್ರು ಒಂದು ಇಷ್ಟ ಆಯಿತು ಅಂದ್ರೂ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೊಬೋದು. ಸೊ ಪ್ರೈಸ್ ಕೂಡ ಅಷ್ಟೇ, ಅಷ್ಟೊಂದು ವರ್ತಿ ಆಗಿದೆ. ಏನಾಗು ತಗೋ,
ಇದೆಲ್ಲ ಬಂದು ನಿಮ್ಗೆ 3800 ರುಪೀಸ್ ಆಗಿದೆ.
3800 ರೂಪಾಯಿ. ಓಕೆ,
ಕಲರ್ಸ್ಗಳಂತೂ ಸಖತ್ತಾಗಿದೆ. ಬರೀ ಶಾಂಪಲ್ ಪೀಸ್ ಕೊಡ್ತಾ ಇದೀನಿ ನಾನು ನಿಮ್ಗೆ.
ಇದನ್ನ ದಾಟಿ ತುಂಬ ಕಲೆಕ್ಷನ್ಸ್ ಇದೆಲ್ಲ.
ತುಂಬಾ ತುಂಬಾನೇ ತುಂಬಾನೇ ವೆರೈಟೀಸ್ ಇದೆ. 100 ಬೇಕಾ, 200 ಬೇಕಾ, 300 ಬೇಕಾ, ಎನಿ ಟೈಮ್ ಸ್ಟಾಕ್ ಸಿಕ್ಕತ್ತೆ ನಿಮ್ಗೆ.
ಎಸ್, ಈ ಸ್ಯಾರಿಗಳೆಲ್ಲ ನೋಡ್ತಾ ಅಂದ್ರಲ್ಲ, ಯಾವ್ದ್ರಲ್ಲಿ ಯಾವ ಸೀರೆಗಳು ಬೇಕಾದ್ರೂ ನೀವು ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೊಬೋದು.
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಬ್ರೈಡಲ್ ಬ್ರೊಕೇಡ್ ಸಾರಿ.
ಓಕೆ.
ಇದು ಬಂದು ನಿಮ್ಗೆ ಪ್ಯೂರ್ ಅಲ್ಲಿ ಬಂದು ಒಂದು 10, 15, 16, 18,000 ಅಲ್ಲಿ ಏನ್ ಸಾರಿ ಬರುತ್ತೆ ಆ ಸಾರಿನ ಇಮಿಟೇಟ್ ಮಾಡಿಸಿ ಮಾಡಿರೋದು.
ಹಾಂ ಹಾಂ
ಇದು ಬೆಲೆ ಬಂದು ನಿಮ್ಗೆ 4000 ರೂಪಾಯಿ ಆಗುತ್ತೆ.
ಓಕೆ, 4000 ರುಪೀಸು, 4000.
4000 rupees super sari.
ಬ್ಯೂಟಿಫುಲ್ ಅದು ಡಿಸೈನ್ ಅಬ್ಸರ್ವ್ ಮಾಡಿ ನೀವು, ಸಖತ್ತಾಗಿದೆ ಡಿಸೈನ್. ಇದ್ರ ಬೆಲೆ ಬಂದು ನಿಮ್ಗೆ 4000 ರೂಪಾಯಿ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ ವೆರೈಟಿ. ಇದರಲ್ಲಿ ಕಲರ್ಸ್ಗಳಂತೂ ಸೂಪರ್ ಸೂಪರ್ ಕಲರ್ಸ್ ಕೊಡ್ತಾರೆ.
ಸರ್, ಇದೆಲ್ಲ ನೋಡೋಕ್ಕೆ ಲೈಕ್ ಕಾಸ್ಟ್ಲಿ ಒಂದು 15-20 ಸಾವಿರ ಆ ರೇಂಜಲ್ಲಿ ಇರೋ ಥರ ಇದಲ್ಲ ಸರ್?
ಎಸ್, ಹೌದು ಹೌದು ಹೌದು, ಸೇಮ್ ಸಾರಿನ ಇಮಿಟೇಟ್ ಮಾಡಿಸಿರೋದು ನಾವು.
ಓಕೆ. ಸೊ ಮದುವೆ ಹುಡುಗಿಗೆ ಅಕ್ಕ ತಂಗಿದಿರು ಅಥವಾ ದೊಡ್ಡಮ್ಮ ಚಿಕ್ಕಮ್ಮ ಅಂತ ಯಾರಿಗಾದ್ರೂ ಇದ್ದಾರೆ ಅಂದರೆ, ತುಂಬ ಇಂಪಾರ್ಟೆಂಟ್ ಪರ್ಸನ್ ಇದ್ದಾರೆ, ಮದುವೆ ಗಿಫ್ಟ್ ಮಾಡಬೇಕು ಅಂದರೆ ಕೂಡ ನೀವು ಡೆಫಿನೆಟ್ ಆಗಿ ಈ ಸೀರೆಗಳನ್ನ ತೊಗೊಂಡು ಪರ್ಚೇಸ್ ಮಾಡ್ಕೊಬೋದು.
ಡಿಸೈನ್ಸ್ ಅಂತೂ ಸಖತ್ತಾಗಿದೆ,
ಗಿಫ್ಟಿಂಗ್ ಪರ್ಪಸ್ಗೆ ಅಥವಾ ಗೃಹ ಪ್ರವೇಶ, ಸೀಮಂತ, ಏನೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ ಇದ್ರೂ ಸಹ ನೀವು ಪರ್ಚೇಸ್ ಮಾಡಬೇಕಾಗಿರೋದೇ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ. ಸೊ ಇಲ್ಲೇ ಕೂಡ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ಇರೋದ್ರಿಂದ ನೀವು ಇಲ್ಲೇ ಕೂಡ ಸ್ಟಿಚ್ ಮಾಡಿಸ್ಕೊಂಡು ಈಸಿಯಾಗಿ ಸ್ಯಾರೀಸ್ಗಳನ್ನ ವೇರ್ ಮಾಡ್ಕೋಬೋದು.
ಎಲ್ಲ ವೆರೈಟಿ ಸಖತ್ತಾಗಿದೆ, ಎಲ್ಲ ಡಿಸೈನರ್ ಸಾರಿ ಕಂಪ್ಲೀಟ್.
ಇವಾಗ ಎಷ್ಟು ಈಸಿ ಆಗ್ಬಿಡುತ್ತಲ್ಲ ಸರ್, ಸೀರೆಗಳು ಹೊಲ್ಸೋದು, ಸೆಲೆಕ್ಷನ್ ಮಾಡೋದು ಎಲ್ಲ ಒಂದೇ ಅಂಗಡಿಯಲ್ಲೇ
ಹೌದೌದು, ಈ ಎಲ್ಲಾ ಕಸ್ಟಮರ್ಸು ಅದನ್ನ ಅನ್ಕೊಂಡೇ ಬರ್ತಾರೆ, ಸಾರಿ ಇಲ್ಲಿ ತಗೊಂಡು ಹಾಗೆ ಸ್ಟಿಚ್ ಮಾಡಿಸ್ಕೊಂಡು ಹೋಗ್ಬೋದು ಅಂತ.
ಹೋಗ್ಬೋದು.
ನಮ್ಮಲ್ಲೇ ಸ್ಟಿಚಿಂಗು ಇರೋದ್ರಿಂದ ನಿಮ್ಗೆ ಎಲ್ಲಾ ರೀತಿ ಅನುಕೂಲತೆ ಇರುತ್ತೆ ನೋಡಿ. ಇದ್ರ ಬೆಲೆ ಬಂದು ನಿಮ್ಗೆ 4000 ರೂಪಾಯಿ ಆಗಿರುತ್ತೆ.
ಎಸ್, ಸೊ ಈ ಸೀರೆಗಳಲ್ಲಿ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಬನ್ನಿ ನೋಡಿ, ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ನೆಕ್ಸ್ಟ್ ಒಂದು ಸೆಲೆಬ್ರಿಟಿ ಟಿಶ್ಯೂ ಸಾರಿ ಕೊಡ್ತಾ ಇದೀನಿ.
ಎಸ್, ಈ ಪ್ರೈಸ್ ನನಗೆ ಗೊತ್ತು, 4500, 4500ರಿಂದ 5000.
ಇದು ಬಂದು ಮೀನಾ ಟಿಶ್ಯೂ, 4,500ರಿಂದ 5 ಒಳಗಡೆ ರೇಂಜ್ ಕೊಡ್ತೀನಿ ಸರ್. 5000. ಈ ಸಲ ಸುಮಾರು ವೆರೈಟೀಸ್ ಇದೆ, ಈ ಸಲ ಸುಮಾರು ವೆರೈಟೀಸ್ ಇದೆ.
ಹಾಂ, ಪ್ರಮೋದ ನೋಡಿ.
ತುಂಬಾ ಚೆನ್ನಾಗಿದೆ ಸಾರಿ, ಸಖತ್ತಾಗಿದೆ ಸಾರಿ.
ಸೊ 4,500ರಿಂದ 5,000 ರೂಪಾಯಿಸ್ಗೆ
ಮೀನಾ ಟಿಶ್ಯೂ ಬ್ಯೂಟಿಫುಲ್ ಸಾರಿ
ಎಸ್, ಸೂಪರ್ ಆಗಿರುವಂತಹ ಮೀನಾ ಟಿಶ್ಯೂ ಆಗಿರುತ್ತೆ. ಸೊ ಇದೆಲ್ಲ ಬಂದ್ಬಿಟ್ಟು ಸೆಲೆಬ್ರಿಟಿ ಟಿಶ್ಯೂ ಅಂತಂದ್ಬಿಟ್ಟು ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿಯಲ್ಲಿ ತುಂಬಾನೇ ಫೇಮಸ್ ಆಗಿರುವಂಥ ಸೀರೆ, ಅದರ ರೆಪ್ಲಿಕಾ ಅಂತಾನೆ ಹೇಳ್ಬೋದು. ಸೊ ಸೆಲೆಬ್ರಿಟಿ ಇನ್ಸ್ಪೈರ್ಡ್ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳನ್ನ ಬಂದ್ಬಿಟ್ಟು ರೆಪ್ಲಿಕಾ ಮಾಡಿ ತೋರಿಸ್ತಾ ಅಂತಾರೆ.
ನೋಡಿ ಹಿಂಗಿದೆ,
ಸೊ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. 4,500ರಿಂದ 5,000. ನಿಮ್ಮ ಕೈಲಿ 20-30 ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಸೀರೆಗೆ ಅಂತ ಅನ್ಬೇಕಾದ್ರೆ ಡೆಫಿನೆಟ್ ಆಗಿ ನೀವು ಈ ಸೀರೆಗಳಿಗೆ ಹೋಗ್ಬೋದು. ಡೆಫಿನೆಟ್ ಆಗಿ ಸೂಪರ್ ವರ್ತಿ ಅಂತ ಹೇಳ್ಬೋದು.
ಆರಾಮಾಗಿ ಉಡ್ಬೋದು. ಸೇಮ್ ಫೀಲ್ ಕೊಡುತ್ತೆ ನಿಮಗೆ, ಒಂದು ಚೂರು ವ್ಯತ್ಯಾಸ ಇಲ್ಲ. ಅದು ಪ್ಯೂರು ಇದು ಪ್ಯೂರ್ ಅಲ್ಲ ಅನ್ನೋದು ಬಿಟ್ರೆ ನಿಮ್ಗೆ ಏನು ಅಂದ್ರೆ ಏನು ಗೊತ್ತಾಗಲ್ಲ. ಅದು ಇದು ಪಕ್ಕ ಪಕ್ಕ ಇಟ್ಟು ನೋಡ್ರಿ, ಎರಡು ಈಕ್ವಲ್ ಆಗಿ ಕಾಣುತ್ತೆ, ಎರಡು ಈಕ್ವಲ್ ಆಗಿ ಕಾಣುತ್ತೆ.
<laughs>
ಬಟ್ ಏನಂದ್ರೆ ಇದು ಪ್ಯೂರ್ ಇರಲ್ಲ ಅಷ್ಟೇ.
ಎಸ್, ಈ ಸೀರೆಗಳಲ್ಲಿ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಈಗಲೇ ಸ್ಕ್ರೀನ್ ಶಾಟ್ ಹೊಡೆದು ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು,
ಬ್ಯೂಟಿಫುಲ್ ಆಗದ.
ಕಲರ್ಸ್ಗಳಂತೂ ಸಖತ್ತಾಗಿದೆ ನಿಮ್ಗೆ. ಇದರಲ್ಲಿ ತುಂಬಾನೇ ವೆರೈಟಿ ಆಗಿದೆ ನೋಡಿ.
ಹ್ಮ್
ಈ ಸಲ ಮೀನಾದಲ್ಲಿ ವೆರೈಟಿ ಆಫ್ ಕಲೆಕ್ಷನ್ಸ್ ಮಾಡ್ಸಿದೆ.
ಹ್ಮ್
ಸೇಮ್ ಸೆಲೆಬ್ರಿಟಿನಲ್ಲಿ ಏನ್ ಬರುತ್ತೆ 25,000 ರೂಪಾಯಿ ಸೀರೆನಲ್ಲಿ, ಸೇಮ್ ಸಾರಿ ಇಮಿಟೇಟ್ ಹೆಂಗಿದೆ ಸರ್. ಇದೆಲ್ಲ ಬಂದು ನಿಮಗೆ 4,500ರಿಂದ 5,000 ರೂಪಾಯಿ ಒಳಗಡೆ ಬರುತ್ತೆ.
ಹ್ಮ್ S, ಈ ಸೀರೆಗಳಲ್ಲಿ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
Variety of collections. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 2000 ಇಂದ ಸ್ಟಾರ್ಟ್ ಮಾಡಿ ಅಪ್ ಟು 5000 ಬಿಲೋನಲ್ಲಿ ಏನೇನು ವೆರೈಟೀಸ್ ಬರುತ್ತೆ, ಇದೆಲ್ಲ ವೆರೈಟೀಸ್ ನಾನು ನಿಮಗೆ ತೋರಿಸ್ತೀನಿ. ದಯವಿಟ್ಟು ಬನ್ನಿ, ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Okay sir, thank you.